ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ. ಎಯವರಿಗೆ ಅಥವಾ ಬಿ. ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವನ ಹಕ್ಕುಗಳು ಮತ್ತು ಪರಿಸರದ ಅಧ್ಯಯನದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನೋಡುವ, ಓದಬೇಕಾಗಿರುವಂತಹ, ಓದಲೇಬೇಕಾಗಿರುವಂತಹ ಕೆಲವು ಪ್ರಶ್ನೆಗಳನ್ನು ನಾನು ಗುರುತು ಹಾಕಿದ್ದೇನೆ. ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ನೋಡಿ ಅವುಗಳನ್ನು ಗುರುತು ಹಾಕಿಕೊಂಡಿರುವಂಥದ್ದು. ಆದ ಕಾರಣ ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಅವು ಯಾವುದು ಅಂತ ನಾವು ನೋಡ್ಕೊಂಡು ಹೋಗುವ. ಮೊದಲನೇದಾಗಿ ಘಟಕ 1ರಲ್ಲಿ ಸಂವಿಧಾನದ ವ್ಯಾಖ್ಯೆ ಅರ್ಥವನ್ನು ಕೇಳ್ತಾರೆ. ಹಾಗೆಯೇ ಸಂವಿಧಾನದ ಮಹತ್ವ ಪ್ರಾಮುಖ್ಯತೆ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಸಂವಿಧಾನದ ಮಹತ್ವ ಮತ್ತು ಪ್ರಾಮುಖ್ಯತೆ, ಸಂವಿಧಾನದ ಮಹತ್ವ ಮತ್ತು ಪ್ರಾಮುಖ್ಯತೆ ಘಟಕ 1ರಲ್ಲಿ ಅವಿಷ್ಟನ್ನು ಓದಿದರೆ ಆಯಿತು. ಅದಾದ ನಂತರ ಘಟಕ 2ಕ್ಕೆ ಬಂದರೆ ಅದರಲ್ಲಿ ಬರುವಂಥ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದಾದಿದೆಯಾ ಅಂತ ನೋಡುವ. ಅದರಲ್ಲಿ ಬರುವಂಥದ್ದು ಒಂದು ಇಂಪಾರ್ಟೆಂಟ್ ಕ್ವಶನ್, ರಾಷ್ಟ್ರೀಯ ಭಾವೈಕ್ಯತೆ. 10 ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ ರಾಷ್ಟ್ರೀಯ ಭಾವೈಕ್ಯತೆ. ರಾಷ್ಟ್ರೀಯ ಭಾವೈಕ್ಯತೆಯ ಅರ್ಥ, ರಾಷ್ಟ್ರೀಯ ಭಾವೈಕ್ಯತೆಯ ಸಮಸ್ಯೆಗಳನ್ನು ಓದ್ಕೊಳ್ಬೇಕು, ಅದರ ಪರಿಹಾರಗಳು. ಇಷ್ಟು ಎರಡನೇ ಘಟಕದಲ್ಲಿ ಓದಬೇಕಾಗಿರುವಂತಹ ಪ್ರಶ್ನೆ. ಇನ್ನು ಮೂರನೇ ಘಟಕಕ್ಕೆ ಬಂದಾಗ ಇಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ ಅಂದರೆ ಇದರಲ್ಲಿ ಅಷ್ಟು ಇಂಪಾರ್ಟೆಂಟ್ ಯಾವುದೂ ಇಲ್ಲ. ಇನ್ನು ಬರುವಂತಹದ್ದು ಘಟಕ 4ರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಸಂವಿಧಾನದ ಲಕ್ಷಣಗಳು. 10 ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ ಸಂವಿಧಾನದ ಲಕ್ಷಣಗಳು. ಸಂವಿಧಾನದ ಪ್ರಮುಖ ಲಕ್ಷಣಗಳನ್ನು ಪಾಯಿಂಟ್ಸ್ ರೀತಿಯಲ್ಲಿ ಅವರು ಕೊಟ್ಟಿದ್ದಾರೆ, ನಾವು ಅದನ್ನೇ ಓದ್ಕೊಂಡು ಹೋದರೆ ಆಯಿತು. ನೋಡಿ, 13 ಪಾಯಿಂಟ್ಸ್ ಕೊಟ್ಟಿದ್ದಾರೆ. ಸಂವಿಧಾನದ ಪ್ರಮುಖ ಲಕ್ಷಣಗಳು 14 ಪಾಯಿಂಟ್ಸ್ ಕಾಣ್ಬೋದು. ಇನ್ನು ಸಂಯುಕ್ತ ಪದ್ಧತಿಯ ಲಕ್ಷಣವನ್ನು ಕೂಡ ಒಮ್ಮೆ ನೋಡಿಕೊಳ್ಳಿ. ಅದಾದ ನಂತರ ನಾವು ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು. ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು ಯಾವಾಗಲೂ ಕೂಡ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಮೂಲಭೂತ ಹಕ್ಕುಗಳು 10 ಮಾರ್ಕಿಗೆ ಕೇಳಿರುವಂಥದ್ದು ಮೂಲಭೂತ ಹಕ್ಕುಗಳು. ಅದಾದ ನಂತರ ಮೂಲಭೂತ ಕರ್ತವ್ಯಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಮೂಲಭೂತ ಕರ್ತವ್ಯಗಳು, ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳನ್ನು ನೀವು ಓದಲೇಬೇಕಾಗ್ತದೆ.
ಇನ್ನು ಒಂದು ಮುಖ್ಯವಾದ ಪ್ರಶ್ನೆ, ಪರಿಶಿಷ್ಟ ಜಾತಿ, ವರ್ಗ, ಮಹಿಳೆ, ಹಿಂದುಳಿದ ವರ್ಗಗಳು, ಧಾರ್ಮಿಕ ಮತ್ತು ಭಾಷಾ ಅಲ್ಪಸಂಖ್ಯಾತರ ವಿಶೇಷ ಹಕ್ಕುಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಆವಾಗ ನಾವು ಈ ಪಾಯಿಂಟ್ಸ್ಗಳನ್ನೆಲ್ಲ ಬರಿತಾ ಹೋಗಬೇಕು. ಒಟ್ಟು 10 ಪಾಯಿಂಟ್ಸ್ ಕಾಣ್ಬೋದು. ಪರಿಶಿಷ್ಟ ಜಾತಿ, ವರ್ಗ, ಮಹಿಳೆ, ಹಿಂದುಳಿದ ವರ್ಗ ಅವರೆಲ್ಲ ಕೂಡ ಒಂದು ವಿಶೇಷ ಹಕ್ಕುಗಳನ್ನು ಬರೆಯುವಂಥದ್ದು. ಇನ್ನು ಘಟಕ 6ರಲ್ಲಿ ಒಂದು ಮುಖ್ಯವಾಗಿರುವಂತಹ ಪ್ರಶ್ನೆ, ರಾಜ್ಯ ನೀತಿಯ ನಿರ್ದೇಶನದ ತತ್ವಗಳು, ರಾಜ್ಯ ನೀತಿಯ ಮೌಲ್ಯಗಳು, ಅದರ ಮಿತಿಗಳು 10 ಮಾರ್ಕಿಗೆ ಕೇಳಿರುವಂಥದ್ದು. ರಾಜ್ಯ ನೀತಿಯ ಮೌಲ್ಯ, ಮಿತಿ 10 ಮಾರ್ಕಿಗೆ ಕೇಳಿರುವಂಥದ್ದು. ರಾಜ್ಯನೀತಿಯ ನಿರ್ದೇಶನ ತತ್ವಗಳಲ್ಲೆಲ್ಲ ಈ ಸಮಾಜವಾದಿ ತತ್ವಗಳು, ಗಾಂಧಿವಾದಿ ತತ್ವಗಳು, ಉದಾರವಾದಿ ತತ್ವಗಳನ್ನೆಲ್ಲ ಕಾಣ್ಬೋದು. ನಂತರ ಈ ನಿರ್ದೇಶನ ತತ್ವದ ಪ್ರಯೋಜನಗಳು ಮತ್ತು ಮಿತಿಗಳನ್ನು ಕೇಳಿದ್ದಾರೆ. ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ 10 ಮಾರ್ಕಿಗೆ ಬಂದಿರುವಂಥದ್ದು ನಿರ್ದೇಶನ ತತ್ವಗಳ ಪ್ರಯೋಜನಗಳು ಮತ್ತು ಮಿತಿಗಳು. ಇನ್ನು ಬ್ಲಾಕ್ 2ರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ರಾಜ್ಯಸಭೆಯ ರಚನೆ ಮತ್ತು ಕಾರ್ಯಗಳು 10 ಮಾರ್ಕಿಗೆ ಬಂದಿದೆ. ಹಾಗೆಯೇ ಆಡಳಿತದ ಪಾರದರ್ಶಕತೆ ಪ್ರಬಂಧ 10 ಮಾರ್ಕಿಗೆ ಬರೆಯುವಂಥದ್ದು. ರಾಷ್ಟ್ರಪತಿಯ ಅಧಿಕಾರ ಮತ್ತು ಕಾರ್ಯಗಳು 10 ಮಾರ್ಕಿಗೆ ಕೇಳಿರುವಂಥದ್ದು. ರಾಷ್ಟ್ರಪತಿಯ ಅಧಿಕಾರ ಮತ್ತು ಕಾರ್ಯಗಳು, ಆಡಳಿತದಲ್ಲಿ ಪಾರದರ್ಶಕತೆ, ಅದೇ ರಾಜ್ಯಸಭೆಯ ರಚನೆ ಮತ್ತು ಕಾರ್ಯಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ಕೇಳಿದ್ದಾರೆ. ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳು. ರಾಜ್ಯಸಭೆಯ ರಚನೆ ಮತ್ತು ಸಂಘಟನೆ 10 ಮಾರ್ಕಿಗೆ ಕೇಳಿರುವಂಥದ್ದು. ಇನ್ನು ರಾಜ್ಯಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ಕೂಡ ಕೇಳಿದ್ದಾರೆ. ಅದಾದ ನಂತರ ಘಟಕ 8ರಲ್ಲಿ ನೋಡಿದರೆ ಭಾರತದ ರಾಷ್ಟ್ರಾಧ್ಯಕ್ಷರು, ರಾಷ್ಟ್ರಪತಿಗಳು, ರಾಷ್ಟ್ರಾಧ್ಯಕ್ಷರು ಎಂದರೆ ನಮ್ಮ ರಾಷ್ಟ್ರಪತಿಗಳ ಒಂದು ಕಾರ್ಯ ಅಧಿಕಾರ ಬಗ್ಗೆ ಕೇಳುವಂಥದ್ದು. ರಾಷ್ಟ್ರಪತಿ ಅಥವಾ ರಾಷ್ಟ್ರಾಧ್ಯಕ್ಷರು ಅವರ ಅಧಿಕಾರ ಕಾರ್ಯಗಳನ್ನು ಬರೀಬೇಕು, ಅವರ ಯಾವ ರೀತಿ ಅರ್ಹತೆಗಳೆಲ್ಲ ಬೇಕು ಎಂಬುದನ್ನು ಬರೆಯುವುದು. ಇನ್ನು ಪ್ರಧಾನಮಂತ್ರಿ ಅಧಿಕಾರ ಮತ್ತು ಕಾರ್ಯಗಳನ್ನು, ಅವರ ನೇಮಕಾತಿ ಯಾವ ರೀತಿ ಮಾಡುವಂಥದ್ದು, ಅವರ ಅಧಿಕಾರ ಮತ್ತು ಕಾರ್ಯಗಳೇನು, ಅವರ ಕರ್ತವ್ಯಗಳೇನೆಲ್ಲ ಬರೀಬೇಕಾಗ್ತದೆ. ಇನ್ನು ಅದಾದ ನಂತರ ನಾವು ಬರುವಂಥದ್ದು ಸರ್ವೋಚ್ಚ ನ್ಯಾಯಾಲಯ. ಸರ್ವೋಚ್ಚ ನ್ಯಾಯಾಲಯ ಕೂಡ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಸರ್ವೋಚ್ಚ ನ್ಯಾಯಾಲಯದ ರಚನೆಯನ್ನು ತಿಳಿಸುವಂಥದ್ದು. ಸರ್ವೋಚ್ಚ ನ್ಯಾಯಾಲಯ ಅಥವಾ ಸುಪ್ರೀಂ ಕೋರ್ಟ್ ಅದರ ಕಾರ್ಯಗಳು ಮತ್ತು ಅಧಿಕಾರಗಳನ್ನು ಕೂಡ ಓದಬೇಕು.
ಅದಾಯಿತಾ? ಅದಾದ ನಂತರ ಉಚ್ಚ ನ್ಯಾಯಾಲಯ ಅಂದರೆ ಹೈಕೋರ್ಟ್, ಹೈಕೋರ್ಟ್ನ ಬಗ್ಗೆ ಅವರು ಕೇಳುವಂಥದ್ದು. ಇದಾದ ನಂತರ ಘಟಕ 10ರಲ್ಲಿ ಇಂಪಾರ್ಟೆಂಟ್ ಆಗಿರುವುದು ಅಂದರೆ ರಾಜ್ಯಪಾಲರು, ರಾಜ್ಯಪಾಲರ ಕಾರ್ಯಾಂಗ, ಅದರ ಅಧಿಕಾರಗಳನ್ನು ನೋಡ್ಕೊಳ್ಬೇಕು. ಅದಷ್ಟಾಯ್ತಲ್ಲ. ಭಾರತೀಯ ಸಂಯುಕ್ತ ವ್ಯವಸ್ಥೆಯ ಕೇಂದ್ರ ರಾಜ್ಯಗಳ ಸಂಬಂಧಗಳು ನೋಡಿ. ಭಾರತ ಸಂವಿಧಾನದ ಸಂಯುಕ್ತ ಲಕ್ಷಣಗಳು. ಆಡಳಿತದಲ್ಲಿ ಪಾರದರ್ಶಕತೆ, ಮಾಹಿತಿ ಹಕ್ಕು. ಆಡಳಿತದಲ್ಲಿ ಪಾರದರ್ಶಕತೆ 10 ಮಾರ್ಕಿಗೆ ಕೇಳಿದ್ದಾರೆ. ಅದು ಆಡಳಿತದಲ್ಲಿ ಪಾರದರ್ಶಕನೇನು, ಅದರ ಹಕ್ಕು ಮಹತ್ವಗಳೇನೆಲ್ಲ ಬರೀತಾ ಹೋಗಬೇಕು. ಇನ್ನು ಬ್ಲಾಕ್ 3ರಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಅಂದರೆ ಒಟ್ಟು 3 ಪ್ರಶ್ನೆ ಇದರಲ್ಲಿ ಅವರು ಕೊಟ್ಟಿದ್ದಾರೆ. ಮಾನವನ ಹಕ್ಕುಗಳ ಅರ್ಥ ಮತ್ತು ಪ್ರಾಮುಖ್ಯತೆ, ಮಾನವನ ಹಕ್ಕುಗಳ ಅರ್ಥ ಮತ್ತು ಪ್ರಾಮುಖ್ಯತೆ, ಸಾಮಾಜಿಕ ಹಾಗೂ ಲಿಂಗಭೇದದ ಕಾರಣಗಳು 10 ಮಾರ್ಕಿಗೆ ಕೇಳಿದ್ದಾರೆ. ಸಾಮಾಜಿಕ ಹಾಗೂ ಲಿಂಗಭೇದದ ಕಾರಣಗಳು. ಇನ್ನು ಮಾನವನ ಹಕ್ಕುಗಳು, ಅಲ್ಪಸಂಖ್ಯಾತರ ಸಮಿತಿಗಳು ರಚನೆ ಮತ್ತು ಕಾರ್ಯಗಳನ್ನು ಕೇಳಿರುವಂಥದ್ದು. ಮಾನವನ ಹಕ್ಕುಗಳ ಅರ್ಥ ಮತ್ತು ಮಹತ್ವ 10 ಮಾರ್ಕಿಗೆ. ಅದರಲ್ಲಿ ಅವರು ಪಾಯಿಂಟ್ಸ್ ಕೊಡಲಿಲ್ಲ, ನಾವೇ ಪಾಯಿಂಟ್ಸನ್ನು ಮಾಡಿಕೊಳ್ಬೇಕು. ನೋಡಿ, ಇಲ್ಲೊಂದು PUCL, PUDRನ ಸಮಸ್ಯೆಗಳು ಮತ್ತು ಪರಿಹಾರ. PUCL ಮತ್ತು PUDRನ ಸಮಸ್ಯೆಗಳು ಮತ್ತು ಪರಿಹಾರ ಇಂಪಾರ್ಟೆಂಟ್. ಇನ್ನು ಅಲ್ಪಸಂಖ್ಯಾತರ ಸಮಿತಿ, ರಾಷ್ಟ್ರೀಯ ಮತ್ತು ರಾಜ್ಯ ಮಾನವನ ಹಕ್ಕುಗಳ ಸಮಿತಿಯ ಬಗ್ಗೆ ವಿವರಿಸಿ 10 ಮಾರ್ಕಿಗೆ ಕೇಳಿರುವಂಥದ್ದು ರಾಜ್ಯಗಳ ಮಾನವನ ಹಕ್ಕುಗಳ ಸಮಿತಿ. ಇನ್ನು ಬ್ಲಾಕ್ 4ರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆ ಅಂದರೆ ಒಂದು ಪರಿಸರ ಅಧ್ಯಯನದ ಅರ್ಥ ಮತ್ತು ವ್ಯಾಪ್ತಿ 10 ಮಾರ್ಕಿಗೆ ಕೇಳಿದ್ದಾರೆ. ಹಾಗೆಯೇ ಪರಿಸರದ ವ್ಯವಸ್ಥೆಯ ಕಾರ್ಯಗಳನ್ನು ಕೂಡ 10 ಮಾರ್ಕಿಗೆ ಕೇಳಿದ್ದಾರೆ. ಅದರ ವ್ಯವಸ್ಥೆ, ರಚನೆ ಮತ್ತು ಕಾರ್ಯಗಳನ್ನು 10 ಮಾರ್ಕಿಗೆ ಕೇಳಿರುವಂಥದ್ದು. ಇದಾದ ನಂತರ ಪರಿಸರ ಮಾಲಿನ್ಯ, ಶಬ್ದ ಮಾಲಿನ್ಯ ಕಾರಣ ಮತ್ತು ಪರಿಣಾಮಗಳು 10 ಮಾರ್ಕಿಗೆ ಕೇಳಿದ್ದಾರೆ. ಪರಿಸರ ಮಾಲಿನ್ಯದ ನಿಯಂತ್ರಣದ ಕ್ರಮಗಳು 10 ಮಾರ್ಕಿಗೆ ಕೇಳಿರುವಂಥದ್ದು. ಅದರ ನಿಯಂತ್ರಣದ ಕ್ರಮಗಳೆಲ್ಲ ಯಾವುದು ಅಂತ ಕೇಳುವಂಥದ್ದು.
ಇದು ಬ್ಲಾಕ್ 4ರಲ್ಲಿ. ಇವಿಷ್ಟು ಭಾರತ ಸಂವಿಧಾನ, ಮಾನವನ ಹಕ್ಕುಗಳು ಮತ್ತು ಪರಿಸರದ ಅಧ್ಯಯನದಲ್ಲಿ ಬರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿದೆ. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನೇ ನಾನು ಗುರುತು ಹಾಕಿಕೊಂಡಿರುವಂಥದ್ದು. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.